ನರಸಿಂಹ, ರಾಜಪಟ್ಟಿ ಹೆಣ್ಣು ನೇತ್ರವನ್ನು ನನ್ನೆದುರಿಗೆ ಮದುವೆ ಆದೆಯಲ್ಲ ಸೇಡಿಗಾಗಿ ಎಂದು ನಿನ್ನನ್ನು ಈ ಮನೆಯಿಂದ ಹೊರ ಹಾಕಿಸಿದೆ. ನರಸಿಂಹ, ನಿನಗೆ ತಿನ್ನಲು ಅನ್ನ ಇಲ್ಲದೆ ಇಟ್ಟುಕೊಳ್ಳುವಂತಾಯಿತು ಈ ಕಾಡಲ್ಲಿ ನಿನ್ನ ಬಾಳು. ನರಸಿಂಹ, ನನ್ನ ಮಾತು ಕೇಳದೆ ನನಗೆ ಸೇರಬೇಕಾದ ನೇತ್ರವನ್ನು ಮದುವೆಯಾಗಿ ನಾ ಹಾಕಿದ ತಿರುಮಂತ್ರದಿಂದ ನಿಮ್ಮ ಅಣ್ಣ ತಮ್ಮನಿಂದ ದೂರ ಆದೆ. ಇನ್ನು ಮುಂದೆ ಈ ಕಾಡೇ ನಿನಗೆ ಗತಿ. ಓಹೋ ನೇತ್ರ, ಏನಿದು ಈ ಕಾಡಲ್ಲಿ ನಿನ್ನ ಪಯಣ?
ಅದನ್ನೆಲ್ಲ ಕೇಳೋದಕ್ಕೆ ನೀನ್ಯಾರು?
ನಾನ್ಯಾರು? ನಾನ್ಯಾರು ನಿನಗೆ ಗೊತ್ತಿಲ್ಲವೇ?
ಗೊತ್ತು. ನಮ್ಮ ಮಾವನೊಂದಿಗೆ ಸೇರಿಕೊಂಡು ಅವರ ಆಸ್ತಿಯನ್ನು ಕದಿಯಲು ಬಂದ ಮೋಸಗಾರ ಅಂತ.
ಹಾಗೆ ತಿಳಿದುಕೊ ನೇತ್ರ. ಆದರೆ ನಾ ಕಣ್ಣಿಟ್ಟ ಹೆಣ್ಣಿನ ದೇಹದ ಸವಿರುಚಿಯನ್ನು ಸವಿಯದೆ ಬಿಡುವುದಿಲ್ಲ ಈ ಕೀಚಕ ತಿಳಿದುಕೋ. ನೇತ್ರ, ಇನ್ನು ಕಾರಣ ಮಿಚ್ಚಿಲ್ಲ. ಆ ನರಸಿಂಹನನ್ನು ಬಿಟ್ಟು ನನ್ನೊಂದಿಗೆ ಬಂದು ಬಿಡು. ನಿನ್ನನ್ನು ತೂಗು ಬಂಗಾರದ ತೂಗು ಎಲೆ ಮೇಲೆ ಕುಳಿಸಿ ನಿನ್ನನ್ನು ನಾನು ತೂಗುತ್ತೇನೆ.
ನೀನು ಹೇಳಿದ ಹಾಗೆ ನೀನು ತೂಗುವ ತೂಗುವಿನ ಮೇಲೆ ಕುಂತು ನಿನ್ನ ಕೈಯನ್ನು ತೂಗಿಸ್ಕೊಳ್ಳೋದಕ್ಕೆ ನಾನೇ ನೀತಿಗೆಟ್ಟ ಹೆಣ್ಣಲ್ಲ. ಶ್ರೀರಾಮಚಂದ್ರ ನರಸಿಂಹನ ಹೆಂಡತಿ ನಾನು.
ಶ್ರೀರಾಮಚಂದ್ರನ ಜೊತೆ ಈ ಸೀತೆ ಕಾಡಿಗೆ ಹೋದರು ಈ ಸೀತೆಯ ಸೊಕ್ಕು ಇನ್ನು ಮುರಿದಿಲ್ಲವೆಂದರೆ ಆ ಸೊಕ್ಕನ್ನು ಮುರಿಯಬೇಕಾಗುತ್ತೆ. ನೇತ್ರ, ಸುಮ್ಮನೆ ನನ್ನ ಜೊತೆ ಬಂದು ಬಿಡು. ಇಲ್ಲದಿದ್ದರೆ ಆ ರಾವಣ ಸೀತೆಯನ್ನು ಹೊತ್ತುಕೊಂಡು ಹೋದ ಹಾಗೆ ನಿನ್ನನ್ನು ಹೊತ್ತುಕೊಂಡು ಹೋಗಬೇಕಾಗುತ್ತದೆ ನನ್ನ ಅರಮನೆಗೆ.
ನೀಚ, ಆ ಸೀತೆಯನ್ನು ಹೊತ್ತೊಯ್ದ ಆ ರಾವಣ ಕೊಂದು ಆ ಶ್ರೀರಾಮ ಆ ಸೀತೆಯನ್ನು ಕರ್ಕೊಂಡು ಹೋದ, ಅದು ನಿನಗೆ ಗೊತ್ತಿಲ್ವೇನೋ ಬದ್ಮಾಸ್ ನನ್ ಮಗನೇ?
ಆ ರಾಮ ಲಕ್ಷ್ಮಣರ ಕತೆ ಹೇಳುತ್ತಾನೆಲ್ಲ ಬೇಡ ನನ್ನ ಮುಂದೆ. ನೇತ್ರ, ಸೋಮನ ನನ್ನನ್ನು ಮಡದಿ ಆಗಿ ಬಿಡು, ಇಲ್ಲದಿದ್ದರೆ ಇಲ್ಲ ಇಲ್ಲಿ ನಿನ್ನ ಶೀಲದ ಕವಚವನ್ನು ಹರಿದು ಹಾಕಿ ನಿನ್ನ ರಸಗಂಧವನ್ನು ಹೀರಿ ಕುಡಿಯುತ್ತಾನೆ ಈ ರಸಿಕರ ರಾಜ ಕೀರ್ತಿರಾಜ್.
ನೀಚ, ಒಂದ್ ಹೆಣ್ಣಿಗೆ ಈ ರೀತಿ ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ನೀನು ಮನುಷ್ಯನಲ್ಲ, ಹಾದ್ರಕ್ಕೆ ಹುಟ್ಟಿರ್ಬೇಕು ಅಂತ ಕಾಣುತ್ತೆ. ಏ ಮುಚ್ಚ ಬಾಯ್ನ, ನೀನು ಬೇಡದಾಗೆಲ್ಲ ಸುಖ ಕೊಡೋದಕ್ಕೆ ನಾನೇನು ಸೂಳಲ್ಲ. ಒಳ್ಳೆ ಮಾತಿನಿಂದ ಹೊರಟು ಹೋಗು ಇಲ್ಲಿಂದ.
ಹೇ ನೇತ್ರ, ಹೋಗುವ ಮಾತು ಇಲ್ಲ. ನಾ ಆಸೆ ಪಟ್ಟರು ಹೆಣ್ಣಿನ ದೇಹ ಸವಿರುಚಿಯನ್ನು ಸವಿಯದೆ ಬಿಡುವುದಿಲ್ಲ. ಆ ಹರಿಹರ ಬ್ರಹ್ಮ ಬಂದರೆ ನಿನ್ನನ್ನು ಯಾರು ಕಾಪಾಡುತ್ತಾನಂತ ನಾನು ನೋಡೇ ಬಿಡ್ತೇನೆ. ಬಾ ನೇತ್ರ, ನನ್ನ ಆಸೆ ಪೂರೈಸುವ.
ಕರುಣೆ ಇಲ್ಲದ ಕಟುಕ, ಒಂದ್ ಹೆಣ್ಣು ಮೇಲೆ ಈ ರೀತಿ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ನಿನ್ನ ಪಾನ ಮಾಡಿ ನೆಟ್ಟಗಿರೋದಿಲ್ಲ. ಹೊರಟು ಹೋಗು ಇಲ್ಲಿಂದ.
ಪರಿಣಾಮ ನೆಟ್ಟಿಗಿರಲ್ಲ. ನಿನ್ನ ಕೈ ಬಿಡುವುದಿಲ್ಲ ನಾನು. ಅದ್ಯಾವ ಗಂಡಸು ಬಂದು ಕಾಪಾಡುತ್ತಾನೆ ಎಂದು ನಾನು ನೋಡೇ ಬಿಡ್ತೇನೆ. ಬಾ ನೇತ್ರ, ಬಾ.
ಹೊಲಸು ತಿನ್ನುವ ಹಂದಿ.
ಲೇ ಕೀರ್ತಿರಾಜ್, ಬಿಡಲೇ ನನ್ನ ಹೆಂಡತಿ ಕೈಯನ್ನ.
ಹೇ ನರಸಿಂಹ,
ಲೇ ಕೀರ್ತಿರಾಜ್, ನಿಮ್ಮಂತ ಶ್ರೀಮಂತ ಸೊಕ್ಕಿನ ಶ್ರೀಮಂತರ ಸಿಡಿದೆದ್ದ ಸಿಂಹ ನಾನಾಗಿ ಬಂದಿದ್ದೇನೆ.
ಶ್ರೀಮಂತರ ಶೇಡಿಗಾಗಿ ಸಿಡಿದೆದ್ದ ನರಸಿಂಹ. ಹೇ ನರಸಿಂಹ, ಈ ಹೆಣ್ಣನ್ನು ಇಲ್ಲಿಂದ ಬಿಟ್ಟು ಹೊರಟು ಹೋಗು, ಇಲ್ಲದಿದ್ದರೆ ಇಲ್ಲೇ ನಿನ್ನ ಪ್ರಾಣ ಹೋಗುವುದು.
ಲೇ ಕೀರ್ತಿರಾಜ್, ಈ ನನ್ನ ಹೆಂಡತಿಯ ಕೈ ಬಿಟ್ಟು ಹೋಗಲು ನಾನೇನು ಮೂರ್ಖನಲ್ಲ. ನಿನ್ನಂತ ನೀತಿಗೆಟ್ಟ ಹರಾಮ್ ಸೋರ್ ಸೊಳೆ ಮಗನ ಕಡಿದು ಮಣ್ಣಲ್ಲಿ ಮುಚ್ಚಾಕ್ ಬಂದಿದ್ದೇನೆ.
ಉಗ್ರ ನರಸಿಂಹ, ನಿನ್ನ ಮನೆಯವರನ್ನೇ ನೀನು ಕಾಪಾಡಿಕೊಳ್ಳಲಾಗಲಿಲ್ಲ, ಇನ್ನು ನೀ ನಾಡನ್ನು ಹೇಗೆ ಕಾಪಾಡಿಕೊಳ್ತೀಯೋ?
ಅಂದರೆ
ಅಂದರೆ ನಿನ್ನ ತಂದೆ ತಾಯಿ ನಿನ್ನ ಅತ್ತಿಗೆಯನ್ನು ಕೊಂದದ್ದು ನಿನಗೆ ಗೊತ್ತಿಲ್ಲವೇ? ಅವರು ಜೀವಂತವಾಗಿ ಸತ್ತು ಹೋದ್ರ ನರಸಿಂಹ.
ಹೌದು, ಆ ಕೀರ್ತಿ ರಾಜನನ್ನು ತಡ ಹಿಡಿದು ಕೇಳಿದ್ರೆ ಖಂಡಿತವಾಗ್ಲೂ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ.
ಲೇ ಕೀರ್ತಿರಾಜ್, ನನ್ನ ತಂದೆ ತಾಯಿ ನನಗೆ ಕೈ ತುತ್ತು ಮಾಡಿ ತಿನ್ನಿಸಿದ ನನ್ನ ಅತ್ತಿಗೆನ ಕೊಂದವರು ಯಾರೆಂದು ಹೇಳು. ಇಲ್ಲವಾದರೆ ಇದೇ ಕೊಡಲಿಯಿಂದ ನಿನ್ನ ರುಂಡ ಹೋಗುವುದು ಖಂಡಿತ.
ನಿನ್ನ ತಂದೆ ತಾಯಿ ಅತ್ತಿಗೆಯನ್ನು ಕೊಂದದ್ದು ಯಾರಂತ ನನ್ನನ್ನು ಕೇಳಿದ್ರೆ ನಾನೇನು ಹೇಳಲಿ? ಬೇಕಾದ್ರೆ ನೀನೇ ಹುಡುಕಿಕೊಂಡು ಹೋಗು.
ಲೇ ಕೀರ್ತಿರಾಜ್, ಸುಮ್ಮನೆ ಬಾಯಿ ಬಿಟ್ಟರೆ ಸರಿ, ಇಲ್ಲವಾದರೆ ಮಗನೇ, ನಿನ್ನನ್ನು ಇಲ್ಲೇ ಕೆಡವಿ ನಿನ್ನ ರುಂಡವನ್ನು ಕತ್ತರಿಸಿ ಬಿಡ್ತೀನಿ.
ಬಿಡುವ ಮಾತು. ಹೇಳ್ತೀನಿ ನರಸಿಂಹ, ಹೇಳ್ತೀನಿ. ನಿನ್ನ ತಂದೆ ತಾಯಿಯನ್ನು ಮತ್ತು ನಿಮ್ಮ ಅತ್ತಿಗೆ ಬಲಾತ್ಕಾರ ಮಾಡಿ ಕೊಲೆ ಮಾಡಿ ಆ ಶ್ರೀಮಂತ ಎನಿಸಿಕೊಂಡಿರುವ ಅಗ್ನಿಗೌಡ.
ಲೇ ಗೌಡ, ಇನ್ನು ನಿನಗೆ ಈ ಭೂಮಿ ಮೇಲೆ ಉಳಿಗಾಲವಿಲ್ಲ. ಕೀರ್ತಿರಾಜ್, ನಿನ್ನನ್ನು ಇನ್ನೊಂದು ದಿನ ವಿಚಾರಿಸಿಕೊಳ್ಳುತ್ತೀನಿ. ನಡೆನೇತ್ರ, ಆ ಅಗ್ನಿಗೌಡನನ್ನು ರುಂಡವನ್ನು ಕತ್ತರಿಸುವವರೆಗೆ ನನಗೆ ಸಮಾಧಾನ ಇಲ್ಲ. ನಡೆ ಹೋಗೋಣ.
ಇಲ್ಲ ಸ್ವಾಮಿ, ಮೊದಲು ನೀವು ಸಮಾಧಾನ ಮಾಡ್ಕೊಳ್ಳಿ, ಬನ್ನಿ ಹೋಗೋಣ.
ಸಮಾಧಾನ ಇಲ್ಲ ನೇತ್ರ, ಆ ಗೌಡನ ರುಂಡ ತೆಗೆಯವರೆಗೂ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ. ಬಾ ಹೋಗೋಣ.
ಅಗ್ನಿಗೌಡ, ನರಸಿಂಹನ ತಂದೆ ತಾಯಿಯನ್ನು ಕೊಂದು ಅವನ ಅತ್ತಿಗೆಯನ್ನು ಶೀಲಿಗೆರಿಸಿ ಕೊಲೆ ಮಾಡಿದೆಯಲ್ಲ, ಆ ಸೇಡಿಗಾಗಿ ಈ ನರಸಿಂಹನ ಕೊಡ್ಲಿಂದ ಕೊಲೆ ಸಾಯುವಂತಾಯ್ತಲ್ಲೋ ನಿನ್ನ ಬಾಳು. ಗೌಡ, ನೀನು ಸಾಯುತ್ತಿರಲಿಲ್ಲ. ಯಾಕೆಂದರೆ ನೀನು ನನ್ನ ತಂದೆ ತಾಯಿಯನ್ನು ಕೊಂದು ನನ್ನ ಸರ್ವ ಆಸ್ತಿಯನ್ನು ನಿನ್ನ ಕೈಗೆ ತೆಗೆದುಕೊಂಡಿಯಲ್ಲ. ಆ ಸೇಡು ತೀರಿಸಿಕೊಳ್ಳಬೇಕಾದ್ರೆ ನೀನು ರಹಸ್ಯವಾಗಿ ಮುಚ್ಚಿಟ್ಟಿರುವ ನರಸಿಂಹನ ತಂದೆ ತಾಯಿ ಅತ್ತಿಗೆಯನ್ನು ಬಲಾತ್ಕಾರ ಮಾಡಿಕೊಂಡದನ್ನು ಎಂದು ಹೇಳಬೇಕಾಗಿ ಬಂತು. ಅಗ್ನಿಗೌಡ, ಆ ನರಸಿಂಹನ ಕೈಯಿಂದ ನಿನ್ನನ್ನು ಕೊಲೆ ಮಾಡಿಸಿ ನಿನ್ನ ಸರ್ವ ಆಸ್ತಿಯನ್ನು ನಾವು ಒಡೆಯನಾಗದಿದ್ದರೆ ನನ್ನ ಹೆಸರು ಕೀರ್ತಿರಾಜನೇ ಅಲ್ಲ.